ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅನೇಕ ದೇಹಧಾರಿಗಳ ಬಗ್ಗೆ ಇರುವ ಪ್ರೀತಿಯನ್ನು ಸಮಾಪ್ತಿ ಮಾಡಿಕೊಂಡು ಒಬ್ಬ ವಿದೇಹಿಯಾದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ಎಲ್ಲಾ ಅಂಗಗಳು ಶೀತಲ ಆಗಿಬಿಡುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಯಾರು ದೈವಿ ಕುಲದ ಆತ್ಮರಾಗಿದ್ದಾರೋ ಆ ಆತ್ಮರ ಲಕ್ಷಣ ಏನಾಗಿದೆ? ಉತ್ತರ: ದೈವಿ ಕುಲದ ಆತ್ಮರಿಗೆ ಸಹಜವಾಗಿ ಈ ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯ ಬರುತ್ತದೆ. ಅವರ ಬುದ್ಧಿ ಬೇಹದ್ದಿನ ಬುದ್ಧಿಯಾಗಿರುತ್ತದೆ. ಶಿವಾಲಯಕ್ಕೆ ಹೋಗುವುದಕ್ಕೋಸ್ಕರ ಅವರು ಪಾವನ ಹೂವಾಗುವಂತಹ ಪುರುಷಾರ್ಥವನ್ನು ಮಾಡುತ್ತಾರೆ. ಮೂರನೇ ಪಾಯಿಂಟ್, ಯಾವುದೇ ಪ್ರಕಾರದ ಅಸುರಿ ನಡತೆಯಿಂದ ಅವರು ನಡೆದುಕೊಳ್ಳುವುದಿಲ್ಲ, ಅಂದರೆ ಅಸುರಿ ನಡತೆ ಉಳ್ಳವರಾಗುವುದಿಲ್ಲ. ನಾಲ್ಕನೇ ಪಾಯಿಂಟ್, ನನ್ನ ಮೂಲಕ ಯಾವುದೇ ಅಸುರಿ ಕಾರ್ಯ ನಡೆಯಲಿಲ್ಲ ತಾನೆ ಅನ್ನುವ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಗೆ ಸತ್ಯವನ್ನೇ ತಿಳಿಸುತ್ತಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅವರು ಏನನ್ನೂ ಮುಚ್ಚಿಡುವುದಿಲ್ಲ. ಇಂದಿನ ಗೀತೆಯಾಗಿದೆ, ಪರಮಾತ್ಮ ತಂದೆ ನನ್ನನ್ನು ಅಗಲಿ ನನ್ನಿಂದ ದೂರಾಗಲು ಸಾಧ್ಯ ಇಲ್ಲ. ನಾನು ಪರಮಾತ್ಮ ತಂದೆಯನ್ನು ಅಗಲಿ ಪರಮಾತ್ಮ ತಂದೆಯಿಂದ ದೂರಾಗಲು ಸಾಧ್ಯ ಇಲ್ಲ. ಓಂ ಶಾಂತಿ. ಈಗ ಇದು ಬೇಹದ್ದಿನ ಮಾತಾಗಿದೆ. ಹದ್ದಿನ ಎಲ್ಲಾ ಮಾತುಗಳು ನಮ್ಮ ಜೀವನದಿಂದ ಸಮಾಪ್ತಿಯಾಗಿ ಬಿಡುತ್ತದೆ. ಜಗತ್ತಿನಲ್ಲಿ ಅನೇಕರನ್ನು ನೆನಪು ಮಾಡಲಾಗುತ್ತದೆ. ಅನೇಕ ದೇಹಧಾರಿಗಳ ಜೊತೆಗೆ ಪ್ರೀತಿಯನ್ನು ಜನ ಜೋಡಣೆ ಮಾಡಿದ್ದಾರೆ. ವಿದೇಹಿಯಾದಂತಹ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ವಿದೇಹಿಯಾದಂತಹ ಆ ಪರಮಾತ್ಮ ತಂದೆಗೆ ಪರಂಪಿತಾ ಪರಮಾತ್ಮ ಶಿವ ಎಂದು ಕರೆಯಲಾಗುತ್ತದೆ. ಈಗ ನಾವೆಲ್ಲರೂ ಆ ಪರಮಾತ್ಮ ತಂದೆಯ ಜೊತೆಗೆ ನಮ್ಮ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ನಾವೀಗ ಯಾವ ದೇಹಧಾರಿಗಳನ್ನೂ ಕೂಡ ನೆನಪು ಮಾಡಬಾರದು. ಬ್ರಾಹ್ಮಣರಿಗೆ ಊಟವನ್ನು ಮಾಡಿಸುವುದೂ ಕೂಡ ಕಲಿಯುಗದ ರೀತಿ ಪದ್ಧತಿಯಾಗಿದೆ. ಸತ್ತಂತಹ ವ್ಯಕ್ತಿಗಳ ಆತ್ಮವನ್ನು ಬ್ರಾಹ್ಮಣರ ಶರೀರದಲ್ಲಿ ಕರೆಸಿ ಅವರಿಗೆ ಊಟವನ್ನು ಮಾಡಿಸುವುದೂ ಕೂಡ ಕಲಿಯುಗದ ರೀತಿ ಪದ್ಧತಿಯಾಗಿದೆ. ಸತ್ಯುಗದ ರೀತಿ ಪದ್ಧತಿ ಸಂಪೂರ್ಣ ಭಿನ್ನ ಆಗಿರುತ್ತದೆ. ಈ ಕಲಿಯುಗದ ರೀತಿ ಪದ್ಧತಿಗೆ ಹೋಲಿಕೆ ಮಾಡಿದರೆ ಸತ್ಯುಗದ ರೀತಿ ಪದ್ಧತಿ ಬೇರೆ ಆಗಿರುತ್ತದೆ. ಇಲ್ಲಿ ನೀವು ಯಾವ ದೇಹಧಾರಿಗಳನ್ನೂ ಕೂಡ ನೆನಪು ಮಾಡಬಾರದು. ಎಲ್ಲಿಯವರೆಗೂ ಅಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನೀವು ಪುರುಷಾರ್ಥವನ್ನು ಮಾಡುತ್ತಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಈ ಹಳೆಯ ಜಗತ್ತಿನಲ್ಲಿ ಯಾರೆಲ್ಲ ಇದ್ದು ಹೋಗಿದ್ದಾರೋ ಅವರೆಲ್ಲರನ್ನೂ ನೀವು ಮರೆತು ಬಿಡಬೇಕು. ಯಾರಿಗಾದರೂ ಪರಮಾತ್ಮ ತಂದೆಯ ಜ್ಞಾನವನ್ನು ಹೇಗೆ ತಿಳಿಸುವುದು ಅನ್ನುವ ವಿಚಾರ ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು.
ಇಲ್ಲಿಗೆ ಬಂದು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಿ ಎಂದು ನೀವು ಎಲ್ಲರಿಗೂ ಹೇಳಬೇಕು. ಏಕೆಂದರೆ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆದಿ ಅಂದರೆ ಈ ಸೃಷ್ಟಿ ಯಾವಾಗ ಪ್ರಾರಂಭ ಆಯಿತು, ಮಧ್ಯ ಅಂದರೆ ಈಗ ವರ್ತಮಾನ ಸಮಯದಲ್ಲಿ ಏನು ನಡೆಯುತ್ತಿದೆ. ಆದಿಯಲ್ಲಿ ಸತ್ಯುಗ ಇತ್ತು. ಆದಿ ಅಂದರೆ ಸತ್ಯುಗದಿಂದ ಈ ಸೃಷ್ಟಿ ಪ್ರಾರಂಭ ಆಗುತ್ತದೆ. ಅಂದ ಮೇಲೆ ಸತ್ಯುಗದಿಂದ ಹಿಡಿದು ಇಲ್ಲಿಯವರೆಗೂ ಅಂದರೆ ಭವಿಷ್ಯದಲ್ಲಿ ಏನಾಗುತ್ತದೆ ಅನ್ನುವ ಮಾತು ಜಗತ್ತಿನ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಈ ಎಲ್ಲಾ ಜ್ಞಾನದ ಮಾತು ಗೊತ್ತಿದೆ. ಆದ್ದರಿಂದ ನೀವಿಲ್ಲಿ ಚಿತ್ರ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತೀರಾ. ಇದು ಬಹಳ ದೊಡ್ಡ ಬೇಹದ್ದಿನ ನಾಟಕ ಆಗಿದೆ. ಜಗತ್ತಿನಲ್ಲಿ ಅಸತ್ಯವಾದ ಹದ್ದಿನ ನಾಟಕವನ್ನು ಬಹಳಷ್ಟು ನಿರ್ಮಾಣ ಮಾಡುತ್ತಾರೆ. ಜಗತ್ತಿನಲ್ಲಿ ನಾಟಕದ ಕಥೆಯನ್ನು ಬರೆಯುವಂತವರೇ ಬೇರೆಯವರಾಗಿರುತ್ತಾರೆ ಮತ್ತು ನಾಟಕದ ದೃಶ್ಯವನ್ನು ತಯಾರು ಮಾಡುವಂತವರೇ ಬೇರೆಯವರಾಗಿರುತ್ತಾರೆ. ಅಂದರೆ ನಾಟಕದಲ್ಲಿ ಎಂತಹ ದೃಶ್ಯ ಇರಬೇಕು ಅನ್ನುವ ದೃಶ್ಯವನ್ನು ರಚನೆ ಮಾಡುವಂತವರೇ ಬೇರೆಯವರಾಗಿರುತ್ತಾರೆ. ಈ ಸಂಪೂರ್ಣ ಜ್ಞಾನದ ರಹಸ್ಯ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ನೀವೀಗ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದ್ಯಾವುದೂ ಉಳಿಯುವುದಿಲ್ಲ, ಎಲ್ಲವೂ ವಿನಾಶ ಆಗುತ್ತದೆ. ಅಂದ ಮೇಲೆ ನೀವೀಗ ಸತ್ಯುಗದ ಹೊಸ ಜಗತ್ತಿನ ದೃಶ್ಯವನ್ನು ಬಹಳ ಚೆನ್ನಾಗಿ ತೋರಿಸಬೇಕು. ಹೇಗೆ ಅಜ್ಮೀರ್ನಲ್ಲಿ ಚಿನ್ನದ ದ್ವಾರಿಕೆ ಇದೆ ಅಂದ ಮೇಲೆ ಆ ಚಿನ್ನದ ದ್ವಾರಿಕೆಯಲ್ಲಿ ಇರುವಂತಹ ಕೆಲವೊಂದು ದೃಶ್ಯವನ್ನು ನೀವು ಹೊಸ ಜಗತ್ತಿನ ಚಿತ್ರದಲ್ಲಿ ನಿರ್ಮಾಣ ಮಾಡಿ ತೋರಿಸಬೇಕು. ಈ ಹಳೆಯ ಜಗತ್ತಿಗೆ ಬೆಂಕಿ ಹತ್ತಲೇಬೇಕು. ಈ ಹಳೆಯ ಜಗತ್ತಿನ ನಕ್ಷೆ ಕೂಡ ಇದೆ ಮತ್ತು ಈಗ ಹೊಸ ಜಗತ್ತು ಪ್ರತ್ಯಕ್ಷ ಆಗುತ್ತಿದೆ. ಈ ರೀತಿ ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಿ ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸಬೇಕು. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮಗೆ ಗೊತ್ತಿದೆ. ಈ ಸಮಯದಲ್ಲಿ ಮನುಷ್ಯರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದಾರೆ. ನೀವೀಗ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತೀರಾ, ಆದರೂ ಕೂಡ ಜ್ಞಾನ ಯಾರ ಬುದ್ಧಿಯಲ್ಲೂ ಧಾರಣೆ ಆಗುವುದಿಲ್ಲ. ಹೇಗೆ ನಾಟಕವನ್ನು ನಿರ್ಮಾಣ ಮಾಡುವಂತವರು ನಾಟಕದಲ್ಲಿ ಬಹಳ ಸುಂದರವಾದ ದೃಶ್ಯವನ್ನು ನಿರ್ಮಾಣ ಮಾಡುತ್ತಾರೆ. ಅಂತಹ ಯಾವುದಾದರೂ ವ್ಯಕ್ತಿಗಳಿಂದ ಸಹಯೋಗವನ್ನು ಪಡೆದುಕೊಂಡು ಸ್ವರ್ಗದ ಬಹಳ ಒಳ್ಳೆಯ ಸುಂದರವಾದ ದೃಶ್ಯವನ್ನು ನೀವು ನಿರ್ಮಾಣ ಮಾಡಬೇಕು. ಜಗತ್ತಿನ ಜನರ ಬಳಿ ಬಹಳ ಒಳ್ಳೆಯ ಉಪಾಯಗಳು ಇರುತ್ತದೆ. ಅಂದರೆ ಸ್ವರ್ಗದ ದೃಶ್ಯವನ್ನು ನಿರ್ಮಾಣ ಮಾಡುವಂತಹ ಐಡಿಯಾ ಜನರಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಅವರು ನಿಮಗೆ ಯುಕ್ತಿಯನ್ನು ತಿಳಿಸುತ್ತಾರೆ, ನೀವು ಅವರಿಗೆ ಜ್ಞಾನವನ್ನು ತಿಳಿಸಿ ಈ ರೀತಿ ಚೆನ್ನಾಗಿ ಚಿತ್ರವನ್ನು ನಿರ್ಮಾಣ ಮಾಡಬೇಕು. ಆ ಚಿತ್ರವನ್ನು ನೋಡಿ ಮನುಷ್ಯರು ಬಂದು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಅವಶ್ಯವಾಗಿ ಸತ್ಯುಗದಲ್ಲಿ ಒಂದೇ ಧರ್ಮ ಇತ್ತು. ಈಗ ಮಕ್ಕಳಾದ ನೀವು ನಂಬರ್ ವಾರ್ ಆಗಿದ್ದೀರಾ. ನಿಮಗೆ ನಂಬರ್ ವಾರಾಗಿ ಜ್ಞಾನ ಧಾರಣೆ ಆಗುತ್ತದೆ.
ದೇಹಾಭಿಮಾನಕ್ಕೆ ವಶ ಆದಂತಹ ಬುದ್ಧಿಗೆ ಚೀಚಿ ಬುದ್ಧಿ ಎಂದು ಕರೆಯಲಾಗುತ್ತದೆ. ಆತ್ಮ ಅಭಿಮಾನಿಗಳಿಗೆ ಸುಂದರ ಹೂಗಳು ಎಂದು ಕರೆಯಲಾಗುತ್ತದೆ. ನೀವೀಗ ಹೂವಾಗುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದರೆ ಮುಳ್ಳಾಗಿ ಇರುವಂತಹ ನೀವು ಮುಳ್ಳಾಗೇ ಇರುತ್ತೀರಾ. ಈಗ ಮಕ್ಕಳಾದ ನಿಮಗೆ ಈ ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯ ಬಂದಿದೆ. ಈಗ ನಿಮ್ಮ ಬುದ್ಧಿ ಬೇಹದ್ದಿನ ಬುದ್ಧಿಯಾಗಿದೆ. ಈಗ ನಿಮಗೆ ಬೇಹದ್ದಿನ ವೈರಾಗ್ಯ ಬಂದಿದೆ. ಈಗ ನಮಗೆ ಈ ವೈಶ್ಯಾಲಯದ ಬಗ್ಗೆ ಬಹಳಷ್ಟು ತಿರಸ್ಕಾರ ಬಂದಿದೆ. ನಾವೀಗ ಶಿವಾಲಯಕ್ಕೆ ಹೋಗುವುದಕ್ಕೋಸ್ಕರ ಹೂವಾಗುತ್ತಿದ್ದೇವೆ. ಹೂವಾಗುತ್ತಾ ಆಗುತ್ತಾ ಒಂದು ವೇಳೆ ನಾವು ಕೆಟ್ಟ ನಡತೆ ಉಳ್ಳವರಾದರೆ ತಿಳಿದುಕೊಳ್ಳಲಾಗುತ್ತದೆ, ಈ ಆತ್ಮರಲ್ಲಿ ಈಗ ಅವಶ್ಯವಾಗಿ ಭೂತ ಪ್ರವೇಶವನ್ನು ಮಾಡಿದೆ ಎಂದು. ಒಂದೇ ಮನೆಯಲ್ಲಿ ಪತಿ ಹಂಸ ಆಗುತ್ತಾರೆ, ಪತ್ನಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆಗ ಎಷ್ಟೊಂದು ಕಷ್ಟದ ಅನುಭವ ಆಗುತ್ತದೆ. ಪತಿ ಜ್ಞಾನವನ್ನು ಕೇಳಿ ಹಂಸ ಆಗಿ ಪತ್ನಿ ಜ್ಞಾನವನ್ನು ಕೇಳದೇ ಇದ್ದರೆ ಪತಿಗೆ ಎಷ್ಟೊಂದು ಕಷ್ಟ ಆಗುತ್ತದೆ. ಅವರು ಬಹಳಷ್ಟು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇವರ ಅದೃಷ್ಟದಲ್ಲೇ ಇಲ್ಲ ಎಂದು ಅವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ. ಎಲ್ಲರೂ ದೈವಿ ಕುಲದ ಆತ್ಮರು ಆಗುವುದಿಲ್ಲ. ಯಾರು ದೈವಿ ಕುಲದ ಆತ್ಮರು ಆಗಬೇಕೋ ಅವರೇ ದೈವಿ ಕುಲದ ಆತ್ಮರು ಆಗುತ್ತಾರೆ. ಅನೇಕರ ನಡತೆ ಬಹಳಷ್ಟು ಕೆಟ್ಟ ನಡತೆ ಆಗಿರುತ್ತದೆ. ಅನೇಕರ ಕೆಟ್ಟ ನಡತೆಯ ರಿಪೋರ್ಟ್ ಕೂಡ ಬರುತ್ತಿರುತ್ತದೆ. ಇಂಥವರಲ್ಲಿ ಇಂತಿಂತಹ ಅಸುರಿ ಗುಣ ಇದೆ ಅನ್ನುವ ರಿಪೋರ್ಟ್ ಬರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನವನ್ನು ತಿಳಿಸುತ್ತಾರೆ. ಅಂದರೆ ಪ್ರತಿದಿನ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡುತ್ತಾರೆ. ಮಕ್ಕಳೇ, ಪ್ರತಿದಿನ ರಾತ್ರಿ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ. ಇಂದು ನಾನು ಯಾವುದೇ ಅಸುರಿ ಕಾರ್ಯವನ್ನು ಮಾಡಲಿಲ್ಲ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಸಂಪೂರ್ಣ ಜೀವನದಲ್ಲಿ ನೀವು ಎಷ್ಟೆಲ್ಲಾ ತಪ್ಪನ್ನು ಮಾಡಿದ್ದೀರೋ ಆ ತಪ್ಪಿನ ಬಗ್ಗೆ ಪರಮಾತ್ಮ ತಂದೆಗೆ ಸತ್ಯವನ್ನು ತಿಳಿಸಬೇಕು. ಕೆಲವರು ಬಹಳಷ್ಟು ದೊಡ್ಡ ತಪ್ಪನ್ನು ಮಾಡುತ್ತಾರೆ, ಅಂದರೆ ಕಠೋರವಾದ ತಪ್ಪನ್ನು ಮಾಡುತ್ತಾರೆ. ಅಂದ ಮೇಲೆ ಪುನಃ ಸರ್ಜನಾದಂತಹ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ತಾವು ಮಾಡಿರುವ ದೊಡ್ಡ ಪಾಪದ ಬಗ್ಗೆ ತಿಳಿಸಲು ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆಗೆ ಸತ್ಯವನ್ನು ಹೇಳಿದರೆ ಮಕ್ಕಳ ಮರ್ಯಾದೆ ಹೋಗುತ್ತದೆ. ಅಂದರೆ ಮಕ್ಕಳು ಎಷ್ಟು ದೊಡ್ಡ ತಪ್ಪನ್ನು ಮಾಡಿರುತ್ತಾರೆ ಅಂದರೆ ಸರ್ಜನ್ಗೆ ಆ ಮಾತನ್ನು ತಿಳಿಸಲು ಮಕ್ಕಳಿಗೆ ನಾಚಿಕೆ ಆಗುತ್ತದೆ. ಏಕೆಂದರೆ ಸತ್ಯವನ್ನು ಹೇಳಿದರೆ ಮಕ್ಕಳ ಮರ್ಯಾದೆ ಹೋಗುತ್ತದೆ. ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನಿಮ್ಮ ತಪ್ಪಿನ ಬಗ್ಗೆ ಸತ್ಯವನ್ನು ಹೇಳದೇ ಇದ್ದರೆ ನಿಮಗೆ ಇನ್ನೂ ಜಾಸ್ತಿ ನಷ್ಟ ಆಗುತ್ತದೆ. ಮಾಯೆ ಮಕ್ಕಳಿಗೆ ಹೇಗೆ ಜೋರಾಗಿ ಪೆಟ್ಟನ್ನು ಕೊಡುತ್ತದೆ ಅಂದರೆ ಮಾಯೆ ಪೆಟ್ಟನ್ನು ಕೊಟ್ಟು ಸಂಪೂರ್ಣ ಸತ್ಯಾನಾಶ ಮಾಡಿಬಿಡುತ್ತದೆ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಪಂಚವಿಕಾರದ ಮೇಲೆ ಮಕ್ಕಳು ವಿಜಯವನ್ನು ಪಡೆದುಕೊಳ್ಳದೇ ಇದ್ದರೆ ಪರಮಾತ್ಮ ತಂದೆ ಏನನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ದಯಾಹೃದಯಿ ಕೂಡ ಆಗಿದ್ದೇನೆ ಮತ್ತು ನಾನು ಕಾಲರಿಗೆ ಕಾಲ ಕೂಡ ಆಗಿದ್ದೇನೆ. ಪತಿತ ಪಾವನ ಬನ್ನಿ ಎಂದು ನೀವು ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ನೀವು ಬಂದು ನನ್ನನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೀರಾ.
ನನಗೆ ಎರಡೂ ಹೆಸರಂತೂ ಇದೆ ತಾನೆ. ಹೇಗೆ ನಾನು ದಯಾಹೃದಯಿಯಾಗಿದ್ದೇನೆ, ಪುನಃ ನಾನು ಹೇಗೆ ಕಾಲರಿಗೆ ಕಾಲಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇನೆ. ಪರಮಾತ್ಮ ತಂದೆ ದಯಾಹೃದಯಿಯಾಗಿ ಕೂಡ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಪುನಃ ಪರಮಾತ್ಮ ತಂದೆ ಕಾಲರಿಗೆ ಕಾಲಾಗಿ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಮುಳ್ಳನ್ನು ಹೂವನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳ ಬುದ್ಧಿಯಲ್ಲಿ ಬಹಳಷ್ಟು ಖುಷಿ ಇದೆ. ಅಮರನಾಥ ಆದಂತಹ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಾ. ಪಾರ್ವತಿಯರಾದ ನೀವೀಗ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಾನು ನಿಮ್ಮನ್ನು ಅಮರಪುರಿಗೆ ಕರೆದುಕೊಂಡು ಹೋಗುತ್ತೇನೆ. ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಭಕ್ತಿ ಮಾರ್ಗದ ಸ್ಥೂಲ ತೀರ್ಥಯಾತ್ರೆಯನ್ನು ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಯಾತ್ರೆಯಾಗಿದೆ. ಮಕ್ಕಳಾದ ನಿಮ್ಮನ್ನು ಕೆಲವರು ಕೇಳುತ್ತಾರೆ, ಇಲ್ಲಿ ನಿಮ್ಮ ಖರ್ಚು ಹೇಗೆ ನಡೆಯುತ್ತದೆ ಎಂದು. ನೀವು ಅವರಿಗೆ ಯಾವ ಉತ್ತರವನ್ನು ನೀಡಿದ್ದೀರಾ ಅನ್ನುವ ಸಮಾಚಾರವನ್ನು ಮಕ್ಕಳು ತಂದೆಗೆ ತಿಳಿಸುವುದೇ ಇಲ್ಲ. ಇಷ್ಟೆಲ್ಲಾ ಜನ ಮಕ್ಕಳು ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಇಲ್ಲಿರುವ ಎಲ್ಲಾ ಮಕ್ಕಳು ಬ್ರಹ್ಮ ತಂದೆಗೆ ಮಕ್ಕಳು ಅಂದರೆ ಬ್ರಾಹ್ಮಣ ಆತ್ಮರಾಗಿದ್ದಾರೆ. ಅಂದ ಮೇಲೆ ನಮಗೋಸ್ಕರ ಇಲ್ಲಿ ನಾವು ಖರ್ಚನ್ನು ಮಾಡುತ್ತೇವೆ. ಇಲ್ಲಿರುವ ಎಲ್ಲಾ ಮಕ್ಕಳು ಬ್ರಹ್ಮನ ಮಕ್ಕಳಾದ ಬ್ರಾಹ್ಮಣ ಆತ್ಮರಾಗಿದ್ದಾರೆ. ಅಂದ ಮೇಲೆ ನಾವೆಲ್ಲರೂ ಇಲ್ಲಿ ನಮಗೋಸ್ಕರ ಖರ್ಚನ್ನು ಮಾಡಿಕೊಳ್ಳುತ್ತಿದ್ದೇವೆ. ಶ್ರೀಮತದಂತೆ ನಡೆದು ನಾವು ನಮ್ಮ ರಾಜ್ಯವನ್ನು ನಮಗೋಸ್ಕರ ಸ್ಥಾಪನೆ ಮಾಡಿಕೊಳ್ಳುತ್ತಿದ್ದೇವೆ. ನಾವು ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇವೆ, ನಂತರ ನಾವೇ ರಾಜ್ಯವನ್ನು ಆಳುತ್ತೇವೆ. ನಾವೀಗ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಅಂದ ಮೇಲೆ ನಾವೇ ಖರ್ಚನ್ನು ಮಾಡುತ್ತೇವೆ ತಾನೆ. ಪರಮಾತ್ಮ ಶಿವ ತಂದೆ ಅವಿನಾಶಿ ಜ್ಞಾನರತ್ನವನ್ನು ದಾನವಾಗಿ ನೀಡುತ್ತಾರೆ. ಈ ಅವಿನಾಶಿ ಜ್ಞಾನರತ್ನದ ಮೂಲಕ ನೀವು ರಾಜರಿಗೆ ರಾಜರಾಗುತ್ತೀರಾ. ಇಲ್ಲಿ ಮಕ್ಕಳಾದ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಅಂದ ಮೇಲೆ ಮಕ್ಕಳೇ ಇಲ್ಲಿ ಹಣವನ್ನು ಖರ್ಚು ಮಾಡುತ್ತಾರೆ ತಾನೆ. ನಾವು ಇಲ್ಲಿ ನಮಗೋಸ್ಕರ ಹಣವನ್ನು ಖರ್ಚು ಮಾಡುತ್ತಿದ್ದೇವೆ ಅನ್ನುವ ಮಾತನ್ನು ನೀವು ಅನ್ಯರಿಗೆ ತಿಳಿಸಬೇಕು. ನಾವು ಯಾರ ಬಳಿಯೂ ಹೋಗಿ ಭಿಕ್ಷೆಯನ್ನು ಬೇಡುವುದಿಲ್ಲ ಅಥವಾ ನಾವು ಡೊನೇಷನ್ ಅನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ಮಕ್ಕಳಾದ ನೀವು ಕೇವಲ ಪರಮಾತ್ಮ ತಂದೆಗೆ ಪತ್ರದಲ್ಲಿ ಬರೆಯುತ್ತೀರಾ, ಬಾಬಾ ಈ ರೀತಿ ಜನ ನಮ್ಮನ್ನು ಕೇಳುತ್ತಾರೆ, ಅಂದರೆ ಇಲ್ಲಿ ನಿಮ್ಮ ಖರ್ಚು ಹೇಗೆ ನಡೆಯುತ್ತದೆ ಎಂದು ಜನ ನಮ್ಮನ್ನು ಕೇಳುತ್ತಾರೆ ಎಂದು ಪತ್ರವನ್ನು ಬರೆಯುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸಿದ್ದರು, ಯಾರು ಇಡೀ ದಿನ ಸೇವೆಯನ್ನು ಮಾಡುತ್ತಾರೋ ಅವರು ಸಂಜೆಯ ಸಮಯದಲ್ಲಿ ತಮ್ಮ ಲೆಕ್ಕವನ್ನು ತಂದೆಗೆ ತಿಳಿಸಬೇಕು. ಪ್ರತಿದಿನ ತಂದೆಗೆ ಲೆಕ್ಕವನ್ನು ನೀಡುವಂತಹ ಅಭ್ಯಾಸ ಮಕ್ಕಳಿಗೆ ಇರಬೇಕು. ಹಾಗೆ ನೋಡಿದರೆ ಜ್ಞಾನವನ್ನು ಕೇಳಲು ಬಹಳಷ್ಟು ಜನ ಬರುತ್ತಾರೆ, ಅವರೆಲ್ಲರೂ ಪ್ರಜೆಗಳಾಗುತ್ತಾರೆ. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತವರ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ರಾಜರು ಬಹಳ ಕಡಿಮೆ ಜನ ಇದ್ದಾರೆ.
ಬಹಳ ಕಡಿಮೆ ಜನ ಮಕ್ಕಳು ರಾಜರಾಗುತ್ತಾರೆ, ಬಹಳಷ್ಟು ಕಡಿಮೆ ಜನ ಮಕ್ಕಳು ಶ್ರೀಮಂತರಾಗುತ್ತಾರೆ. ಇನ್ನು ಬಡವರಂತೂ ಬಹಳಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ಇದ್ದಾರೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ದೈವಿ ಜಗತ್ತಿನಲ್ಲೂ ಕೂಡ ಇದೇ ರೀತಿ ಆಗುತ್ತದೆ. ರಾಜಧಾನಿ ಸ್ಥಾಪನೆ ಆಗುತ್ತದೆ. ರಾಜಧಾನಿಯಲ್ಲಿ ಎಲ್ಲಾ ಪ್ರಕಾರದ ಆತ್ಮರು ನಂಬರ್ ವಾರಾಗಿ ಇರಲೇಬೇಕು. ಪರಮಾತ್ಮ ತಂದೆ ಬಂದು ರಾಜಯೋಗವನ್ನು ಕಲಿಸಿ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡಿಸುತ್ತಾರೆ. ಮೊದಲು ಆ ದೈವಿ ಧರ್ಮದ ರಾಜಧಾನಿ ಇತ್ತು, ಈಗ ದೈವಿ ಧರ್ಮದ ರಾಜಧಾನಿ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಪುನಃ ದೈವಿ ಧರ್ಮದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ. ಅಂದ ಮೇಲೆ ಯಾರಿಗಾದರೂ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಿಮ್ಮ ಬಳಿ ಇಂತಹ ಚಿತ್ರಗಳು ಇರಬೇಕು. ಪರಮಾತ್ಮ ತಂದೆಯ ಮುರುಳಿಯನ್ನು ಕೇಳುತ್ತೀರಾ ಮತ್ತು ಮುರುಳಿಯನ್ನು ಕೇಳಿದ ನಂತರ ನೀವು ಚಿತ್ರವನ್ನು ನಿರ್ಮಾಣ ಮಾಡುತ್ತೀರಾ. ದಿನ ಪ್ರತಿದಿನ ಕಳೆದಂತೆ ಆ ಚಿತ್ರಗಳ ಕರೆಕ್ಷನ್ ಆಗುತ್ತಿರುತ್ತದೆ. ಈಗ ನೀವು ಸ್ವಯಂನ ಸ್ಥಿತಿಯನ್ನು ನೋಡಿಕೊಳ್ಳಿ. ಈಗ ನನ್ನ ಸ್ಥಿತಿ ಎಷ್ಟು ಕರೆಕ್ಟ್ ಆಗುತ್ತಿದೆ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಪರಮಾತ್ಮ ತಂದೆ ಬಂದು ನಮ್ಮನ್ನು ಕೊಳಕಿನಿಂದ ದೂರ ಮಾಡುತ್ತಾರೆ. ನೀವೀಗ ಎಷ್ಟು ಜಾಸ್ತಿ ಜನರನ್ನು ಕೊಳಕಿನಿಂದ ದೂರ ಮಾಡುವಂತಹ ಸೇವೆಯನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ನೀವು ಪಡೆದುಕೊಳ್ಳುತ್ತೀರಾ. ಈಗ ಮಕ್ಕಳಾದ ನೀವು ಸಂಪೂರ್ಣ ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ಸತ್ಯುಗಕ್ಕಿಂತಲೂ ಈ ಸಮಯದಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ಶ್ರೇಷ್ಠ ಆತ್ಮರನ್ನಾಗಿ ಮಾಡುತ್ತಾರೆ. ಅಂದರೆ ನೀವು ಸತ್ಯುಗದ ದೇವತೆಗಳಿಗಿಂತಲೂ ಈ ಸಮಯದಲ್ಲಿ ಶ್ರೇಷ್ಠ ಆತ್ಮರಾಗುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ಈಶ್ವರ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಆ ಶಿಕ್ಷಣದ ಚಮತ್ಕಾರವನ್ನು ನೀವೀಗ ತೋರಿಸಬೇಕು. ಪರಮಾತ್ಮ ತಂದೆ ನಮಗೆ ಯಾವ ಶಿಕ್ಷಣವನ್ನು ಕಲಿಸಿದ್ದಾರೋ ಆ ಶಿಕ್ಷಣದ ಮೂಲಕ ಚಮತ್ಕಾರವನ್ನು ಮಾಡಿ ತೋರಿಸಬೇಕು. ಆಗ ಪರಮಾತ್ಮ ತಂದೆ ನಿಮಗೆ ಬಲಿಹಾರಿ ಆಗುತ್ತಾರೆ. ಮನಸ್ಸಿನಲ್ಲಿ ವಿಚಾರ ಬರಬೇಕು, ನಾನೀಗ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವಂತಹ ಉದ್ಯೋಗವನ್ನು ಮಾಡುತ್ತೇನೆ ಎಂದು. ನೀವು ಲೌಕಿಕ ಜಗತ್ತಿನ ನೌಕರಿಯನ್ನೂ ಕೂಡ ಮಾಡಬೇಕು. ಆ ನೌಕರಿಯನ್ನಂತೂ ಮಾಡುತ್ತೀರಾ. ನೌಕರಿಯನ್ನು ಮಾಡುವುದರ ಜೊತೆಗೆ ಸ್ವರ್ಗವನ್ನು ನಿರ್ಮಾಣ ಮಾಡುವಂತಹ ಸೇವೆಯನ್ನೂ ಕೂಡ ಮಾಡಬೇಕು. ಮೊದಲು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಬೇಕು. ಹಾಗೆ ನೋಡಿದರೆ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಮನುಷ್ಯರು ಎಲ್ಲವನ್ನೂ ಕೂಡ ಮಾಡಬಹುದು. ಮನುಷ್ಯರು ಎಲ್ಲಾ ಕಾರ್ಯವನ್ನೂ ಕೂಡ ಮಾಡಬಹುದು. ಗೃಹಸ್ಥ ವ್ಯವಹಾರದಲ್ಲಿ ಇದ್ದು ರಾಜ್ಯ ಪದವಿಯನ್ನು ಪಡೆದುಕೊಳ್ಳಬೇಕು. ಅದಕ್ಕೋಸ್ಕರ ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ. ಇಡೀ ದಿನದ ನಿಮ್ಮ ಲಾಭ ಮತ್ತು ನಷ್ಟದ ಲೆಕ್ಕವನ್ನು ನೋಡಿಕೊಳ್ಳಿ. ನೀವು ಲೆಕ್ಕವನ್ನು ಬರೆಯದೇ ಇದ್ದರೆ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುವುದು ಬಹಳ ಕಷ್ಟ ಆಗುತ್ತದೆ. ಪರಮಾತ್ಮ ತಂದೆ ಹೇಳಿದಂತೆ ಮಕ್ಕಳು ಕೇಳುವುದೇ ಇಲ್ಲ. ಪ್ರತಿದಿನ ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಯಾರಿಗೂ ದುಃಖವನ್ನು ಕೊಡಲಿಲ್ಲ ತಾನೆ?
ಪದವಿಯಂತೂ ಬಹಳ ಶ್ರೇಷ್ಠ ಆಗಿದೆ. ಇಲ್ಲಿ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತಿದೆ. ನೀವು ಸಂಪಾದನೆಯನ್ನು ಮಾಡಿಕೊಳ್ಳದೇ ಇದ್ದರೆ ಪುನಃ ನೀವು ಅಳಬೇಕಾಗುತ್ತದೆ. ರೇಸ್ ಅಂತೂ ನಡೆಯುತ್ತದೆ ತಾನೆ. ಕೆಲವರು ಲಕ್ಷಾಂತರ ರೂಪಾಯಿಯನ್ನು ಸಂಪಾದನೆ ಮಾಡಿಕೊಳ್ಳುತ್ತಾರೆ, ಕೆಲವರು ಕಂಗಾಲಾಗಿ ಇರುವಂತವರು ಕಂಗಾಲಾಗಿ ಉಳಿದುಕೊಳ್ಳುತ್ತಾರೆ. ಈಗ ಇದು ನಿಮ್ಮ ಈಶ್ವರೀಯ ರೇಸ್ ಆಗಿದೆ. ಈ ಈಶ್ವರೀಯ ರೇಸ್ನಲ್ಲಿ ನೀವು ಕುದುರೆಯಂತೆ ಓಡುವ ಅವಶ್ಯಕತೆ ಇಲ್ಲ. ಕೇವಲ ಬುದ್ಧಿಯ ಮೂಲಕ ಪ್ರೀತಿಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಿಮ್ಮ ಮೂಲಕ ಏನಾದರೂ ತಪ್ಪು ನಡೆದರೆ ತಕ್ಷಣ ಪರಮಾತ್ಮ ತಂದೆಗೆ ಆ ತಪ್ಪಿನ ಬಗ್ಗೆ ತಿಳಿಸಬೇಕು. ಪರಮಾತ್ಮ ತಂದೆ ನನ್ನ ಮೂಲಕ ಇಂತಹ ತಪ್ಪು ನಡೆದಿದೆ ಎಂದು ತಂದೆಗೆ ತಪ್ಪಿನ ಬಗ್ಗೆ ತಿಳಿಸಬೇಕು. ಕರ್ಮೇಂದ್ರಿಯದ ಮೂಲಕ ನಾನು ಇಂತಹ ತಪ್ಪನ್ನು ಮಾಡಿದೆ ಎಂದು ತಂದೆಗೆ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸರಿ ಯಾವುದು ತಪ್ಪು ಯಾವುದು ಎಂದು ವಿಚಾರವನ್ನು ಮಾಡುವಂತಹ ಬುದ್ಧಿ ನಿಮಗೆ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ನೀವೀಗ ತಪ್ಪು ಕಾರ್ಯವನ್ನು ಮಾಡಬಾರದು. ನೀವೀಗ ಕೆಟ್ಟ ಕಾರ್ಯವನ್ನು ಮಾಡಿದರೆ, ತಪ್ಪು ಕಾರ್ಯವನ್ನು ಮಾಡಿದರೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅಯ್ಯೋ ಅಯ್ಯೋ ಎಂದು ಹೇಳುತ್ತಾ ಕ್ಷಮೆಯನ್ನು ಬೇಡಬೇಕಾಗುತ್ತದೆ. ಏಕೆಂದರೆ ಈಗ ಇಲ್ಲಿ ನಿಮ್ಮ ಸಮ್ಮುಖದಲ್ಲಿ ನಿಮ್ಮ ಮಾತನ್ನು ಕೇಳುವುದಕ್ಕೋಸ್ಕರ ಪರಮಾತ್ಮ ತಂದೆ ಕುಳಿತಿದ್ದಾರೆ. ನಿಮ್ಮ ಮೂಲಕ ಏನೆಲ್ಲಾ ತಪ್ಪು ಕಾರ್ಯ ನಡೆಯುತ್ತದೆಯೋ ಆ ಕಾರ್ಯದ ಬಗ್ಗೆ ತಕ್ಷಣ ಪರಮಾತ್ಮ ತಂದೆಗೆ ಸತ್ಯವನ್ನು ತಿಳಿಸಿ ಅಥವಾ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಿರಿ, ಬಾಬಾ ನನ್ನ ಮೂಲಕ ಇಂತಹ ತಪ್ಪು ಕಾರ್ಯ ನಡೆಯಿತು ಎಂದು. ಆಗ ಸತ್ಯವನ್ನು ಹೇಳಿರುವ ಕಾರಣ ಪರಮಾತ್ಮ ತಂದೆ ನಿಮ್ಮ ಅರ್ಧ ಪಾಪವನ್ನು ಕ್ಷಮಿಸಿ ಬಿಡುತ್ತಾರೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ನಿಮ್ಮ ಮೇಲೆ ಕೃಪೆಯನ್ನು ತೋರಿಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿ ಕ್ಷಮೆ ಅಥವಾ ಕೃಪೆಯಂತೂ ಪ್ರಾಪ್ತಿಯಾಗುವುದಿಲ್ಲ. ಎಲ್ಲರೂ ಸ್ವಯಂವನ್ನು ಸ್ವಯಂ ಸುಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಹಿಂದಿನ ಅನೇಕ ಜನ್ಮದ ಪಾಪವನ್ನು ಯೋಗ ಬಲದ ಮೂಲಕ ಸಮಾಪ್ತಿ ಮಾಡಿಕೊಳ್ಳಬೇಕು. ಯೋಗದ ಶಕ್ತಿಯ ಮೂಲಕ ಹಿಂದಿನ ಅನೇಕ ಜನ್ಮದ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸಬೇಡಿ. ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ಈಗ ನಿಮಗೆ ನೆಲೆ ಪ್ರಾಪ್ತಿಯಾಗುತ್ತದೆ. ಈಗ ನಿಮಗೆ ಬಹಳ ಶ್ರೇಷ್ಠ ನೆಲೆ ಪ್ರಾಪ್ತಿಯಾಗುತ್ತದೆ. ಅನ್ಯ ಗುರುಗಳ ಬಳಿ ಹೋಗಿ ನೀವು ರಾಜ್ಯದ ನೆಲೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವ ಅನ್ಯ ಗುರುಗಳು ರಾಜ್ಯದ ನೆಲೆಯನ್ನು ನೀಡಲು ಸಾಧ್ಯ ಇಲ್ಲ. ಇಲ್ಲಿ ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ. ಭಕ್ತಿ ಮಾರ್ಗದಲ್ಲಿ ಗುರಿ ಉದ್ದೇಶ ಇರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಗುರಿ ಉದ್ದೇಶ ಇದ್ದರೂ ಕೂಡ ಅದು ಅಲ್ಪ ಕಾಲಕ್ಕೋಸ್ಕರ ಗುರಿ ಉದ್ದೇಶ ಆಗಿದೆ. ಇಪ್ಪತ್ತೊಂದು ಜನ್ಮದ ಸುಖ ಎಲ್ಲಿ? ಒಂದು ಪೈಸೆಯಷ್ಟು ಸ್ವಲ್ಪ ಸುಖ ಎಲ್ಲಿ? ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಹಣದಿಂದ ಸುಖ ಸಿಗುತ್ತದೆ ಎಂದು, ಧನ ಸಂಪತ್ತು ಇದ್ದರೆ ನಾವು ಸುಖಿಗಳಾಗಿ ಇರುತ್ತೇವೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಜಗತ್ತಿನಲ್ಲಿ ಹಣ ಇದ್ದರೂ ಕೂಡ ಎಷ್ಟೊಂದು ಪ್ರಕಾರದಿಂದ ಜನ ದುಃಖಿಗಳಾಗುತ್ತಾರೆ.
ಜನ ಎಷ್ಟೊಂದು ಪ್ರಕಾರದಿಂದ ದುಃಖಿಗಳಾಗುತ್ತಿದ್ದಾರೆ. ಒಳ್ಳೆಯದು, ತಿಳಿದುಕೊಳ್ಳಿ. ಯಾರೋ ಒಬ್ಬರು ಹಾಸ್ಪಿಟಲ್ ಅನ್ನು ನಿರ್ಮಾಣ ಮಾಡಿಸಿದರು ಅಂದರೆ ಹಾಸ್ಪಿಟಲ್ ಅನ್ನು ಕಟ್ಟಿಸಿದರು, ಮುಂದಿನ ಜನ್ಮದಲ್ಲಿ ಅವರಿಗೆ ಕಾಯಿಲೆ ಕಡಿಮೆ ಬರುತ್ತದೆ, ಅಂದರೆ ರೋಗ ಕಡಿಮೆ ಆಗುತ್ತದೆ. ಇನ್ನು ಅವರು ಜಾಸ್ತಿ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಹಿಂದಿನ ಜನ್ಮದಲ್ಲಿ ಹಾಸ್ಪಿಟಲ್ ಅನ್ನು ಕಟ್ಟಿಸಿದರೆ ಈ ಜನ್ಮದಲ್ಲಿ ಆರೋಗ್ಯ ಮಾತ್ರ ಸಿಗುತ್ತದೆ, ಆದರೆ ಅವರು ಜಾಸ್ತಿ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಬಹಳಷ್ಟು ಧನ ಸಂಪತ್ತು ಕೂಡ ಪ್ರಾಪ್ತಿಯಾಗಬೇಕು ಅಂದರೆ ಅದಕ್ಕೋಸ್ಕರ ಎಲ್ಲಾ ಪ್ರಕಾರದಿಂದ ಪುಣ್ಯವನ್ನು ಮಾಡಿ ಎಂದು ಹೇಳುತ್ತಾರೆ. ಕೆಲವರು ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ. ಧರ್ಮಶಾಲೆಯನ್ನು ಕಟ್ಟಿಸಿದರೆ ಮುಂದಿನ ಜನ್ಮದಲ್ಲಿ ಅವರಿಗೆ ಮಹಲ್ ಸಿಗುತ್ತದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಈ ಜನ್ಮದಲ್ಲಿ ಧರ್ಮಶಾಲೆಯನ್ನು ಕಟ್ಟಿಸಿದರೆ ಮುಂದಿನ ಜನ್ಮದಲ್ಲಿ ಆರೋಗ್ಯವಂತರಾಗಿರುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಕೆಲವರು ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಕೆಲವರು ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ. ಈ ದಿನ ನಾನು ಯಾವ ಪಾಪವನ್ನು ಮಾಡಿದೆ? ಇಂತಹ ಮಾತಿನಲ್ಲಿ ಈ ದಿನ ನಾನು ಫೇಲ್ ಆದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ಮಕ್ಕಳೇ ನೀವೀಗ ಇಂತಹ ಕರ್ಮವನ್ನು ಮಾಡಬೇಡಿ. ನಿಮಗೆ ಗೊತ್ತಿದೆ ನಾವೀಗ ಸ್ವರ್ಗಕ್ಕೆ ಹೋಗುತ್ತೇವೆ. ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು ಗೊತ್ತಿದ್ದರೂ ಕೂಡ ಮಕ್ಕಳಿಗೆ ಖುಷಿಯ ನಶೆ ಏರುವುದೇ ಇಲ್ಲ. ಪರಮಾತ್ಮ ತಂದೆಗೆ ಎಷ್ಟೊಂದು ಖುಷಿ ಇದೆ. ಈ ಬ್ರಹ್ಮ ತಂದೆಯನ್ನು ನೋಡಿ, ಈ ಬ್ರಹ್ಮ ತಂದೆಗೆ ಎಷ್ಟೊಂದು ಖುಷಿ ಇದೆ. ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಾರೆ, ನಾನೀಗ ವೃದ್ಧ ಆಗಿದ್ದೇನೆ, ನಾನು ಈ ಶರೀರವನ್ನು ತ್ಯಾಗ ಮಾಡಿ ಹೋಗಿ ಪುನಃ ರಾಜಕುಮಾರ ಆಗುತ್ತೇನೆ. ಈಗ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಈಗ ಖುಷಿಯ ನಶೆ ಇರಬೇಕು. ಆದರೆ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ಎಷ್ಟೊಂದು ಸಹಜ ರೂಪದಲ್ಲಿ ತಿಳಿಸುತ್ತಾರೆ. ಜಗತ್ತಿನ ಜನ ಇಂಗ್ಲಿಷ್ನಲ್ಲಿ ಶಿಕ್ಷಣವನ್ನು ಕಲಿಯಲು ಎಷ್ಟೊಂದು ತಲೆಯನ್ನು ಕೆಡಿಸಿಕೊಳ್ಳುತ್ತಾರೆ. ಜಗತ್ತಿನ ಜನ ಇಂಗ್ಲಿಷ್ ಅನ್ನು ಕಲಿಯಲು ಎಷ್ಟೊಂದು ತಲೆಯನ್ನು ಕೆಡಿಸಿಕೊಳ್ಳುತ್ತಾರೆ. ಇಂಗ್ಲಿಷ್ ಅನ್ನು ಕಲಿಯುವುದು ಕಷ್ಟದ ಮಾತಾಗಿದೆ, ಆದರೆ ಈ ಜ್ಞಾನ ಬಹಳ ಸಹಜ ಆಗಿದೆ. ಈ ಆತ್ಮಿಕ ಶಿಕ್ಷಣದ ಮೂಲಕ ನೀವು ಶೀತಲರಾಗಿ ಬಿಡುತ್ತೀರಾ. ಇಲ್ಲಿ ನೀವು ಕೇವಲ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಒಬ್ಬ ತಂದೆಯ ನೆನಪಿನ ಮೂಲಕ ನಿಮ್ಮ ಅಂಗಗಳು ಸಂಪೂರ್ಣ ಶೀತಲ ಆಗುತ್ತದೆ. ಈ ಶರೀರ ಅಂತೂ ನಿಮಗೆ ಪ್ರಾಪ್ತಿಯಾಗಿದೆ. ಈ ಶರೀರ ಅಂತೂ ನಿಮ್ಮ ಶರೀರ ಆಗಿದೆ. ಪರಮಾತ್ಮ ಶಿವ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಈ ಅಂಗ ಶ್ರೀಕೃಷ್ಣನ ಅಂಗ ಆಗಿದೆ. ಶ್ರೀಕೃಷ್ಣನ ಅಂಗ ಅಂಗ ಕೂಡ ಶೀತಲ ಆಗಿರುತ್ತದೆ. ಆದ್ದರಿಂದ ಶೀತಲಾ ದೇವತೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಅಂದ ಮೇಲೆ ಶ್ರೀಕೃಷ್ಣ ಎಂತವರ ಸಂಘದಲ್ಲಿ ಇರಬಹುದು? ಶ್ರೀಕೃಷ್ಣ ಅಂತೂ ಸತ್ಯುಗದಲ್ಲಿ ಇರುತ್ತಾರೆ.
ಶ್ರೀಕೃಷ್ಣನ ಪ್ರತಿಯೊಂದು ಅಂಗವು ಎಷ್ಟೊಂದು ಶೀತಲ ಆಗಿದೆ ಅಂದ ಮೇಲೆ ಶ್ರೀಕೃಷ್ಣನ ಪ್ರತಿಯೊಂದು ಅಂಗವನ್ನು ಇಷ್ಟೊಂದು ಶೀತಲ ಅಂಗವನ್ನಾಗಿ ಯಾರು ಮಾಡಿದರು ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಇಷ್ಟೊಂದು ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ನೀವೀಗ ಪರಸ್ಪರ ಜಗಳವನ್ನು ಮಾಡಬಾರದು. ನೀವೀಗ ಸ್ವಲ್ಪ ಕೂಡ ಹೊಡೆದಾಡಬಾರದು. ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನೇ ಹೇಳಬೇಕು. ನೀವು ಅಸತ್ಯವನ್ನು ಹೇಳಿದರೆ ನಿಮ್ಮ ಸತ್ಯಾನಾಶ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆಲ್ರೌಂಡ್ ರೂಪದಲ್ಲಿ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ತಂದೆ ಆಲ್ರೌಂಡ್ ಆಗಿ ಎಲ್ಲಾ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಒಳ್ಳೊಳ್ಳೆ ಚಿತ್ರವನ್ನು ನೀವೀಗ ನಿರ್ಮಾಣ ಮಾಡಿ ಪುನಃ ಆ ಚಿತ್ರ ಎಲ್ಲರಿಗೂ ಹೋಗಿ ತಲುಪಬೇಕು. ಒಳ್ಳೆಯ ವಸ್ತುವನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಮುಂದೆ ಹೋದಂತೆ ಏನಾಗುತ್ತದೆ ನೋಡಿ ಎಂದು. ಜ್ಞಾನವನ್ನು ತಿಳಿಸುವಂತವರೂ ಕೂಡ ಬುದ್ಧಿವಂತರಾಗಿರಬೇಕು. ಜ್ಞಾನವನ್ನು ತಿಳಿಸುವಂತವರು ಬುದ್ಧಿವಂತರಾಗಿರಬೇಕು. ಸೇವೆಯನ್ನು ಮಾಡಬೇಕು ಮತ್ತು ಶಿಕ್ಷಣವನ್ನು ಕೂಡ ಕಲಿಯಬೇಕು. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಒಳ್ಳೆಯ ಬ್ರಾಹ್ಮಣಿಯರು ಬೇಕು. ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವಂತಹ ಬ್ರಾಹ್ಮಣಿಯರು ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಬೇಕು. ಯಾರು ಅನೇಕರನ್ನು ತಮ್ಮ ಸಮಾನ ಮ್ಯಾನೇಜರನ್ನಾಗಿ ಮಾಡಿಕೊಳ್ಳುತ್ತಾರೋ ಅವರು ಒಳ್ಳೆಯ ಬ್ರಾಹ್ಮಣಿಯರಾಗಿದ್ದಾರೆ. ಯಾರು ಅನೇಕರನ್ನು ತಮ್ಮ ಸಮಾನ ಮ್ಯಾನೇಜರನ್ನಾಗಿ ಮಾಡುತ್ತಾರೋ ಅಂತವರಿಗೆ ಒಳ್ಳೆಯ ಬ್ರಾಹ್ಮಣಿಯರು ಎಂದು ಕರೆಯಲಾಗುತ್ತದೆ. ಅಂತವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ಬೇಬಿ ಬುದ್ಧಿಯವರಾಗಬೇಡಿ. ನೀವು ಬೇಬಿ ಬುದ್ಧಿಯವರಾದರೆ, ಅಂದರೆ ಸಣ್ಣ ಮಕ್ಕಳಂತೆ ಮುಗ್ಧರಾಗಿ ಬಿಟ್ಟರೆ ಯಾರಾದರೂ ನಿಮ್ಮನ್ನು ಕರೆದುಕೊಂಡು ಹೋಗಿಬಿಡುತ್ತಾರೆ, ಅಂದರೆ ಎತ್ತಿಕೊಂಡು ಹೋಗಿಬಿಡುತ್ತಾರೆ. ಏಕೆಂದರೆ ಜಗತ್ತಿನ ಜನ ರಾವಣ ಸಂಪ್ರದಾಯದವರಾಗಿದ್ದಾರೆ. ನೀವೀಗ ಎಂತಹ ಬ್ರಾಹ್ಮಣಿಯರನ್ನು ತಯಾರು ಮಾಡಬೇಕು ಅಂದರೆ ಅವರು ನೀವು ಇಲ್ಲದೇ ಇದ್ದರೂ ಕೂಡ ನಂತರ ಸೆಂಟರ್ ಅನ್ನು ಸಂಭಾಲನೆ ಮಾಡಬೇಕು. ಅಂತಹ ಬ್ರಾಹ್ಮಣಿಯರನ್ನು ನೀವೀಗ ತಯಾರು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಗೆ ನಿಮ್ಮ ಶಿಕ್ಷಣದ ಚಮತ್ಕಾರವನ್ನು ತೋರಿಸಬೇಕು. ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವಂತಹ ಉದ್ಯೋಗದಲ್ಲಿ ತೊಡಗಿಬಿಡಬೇಕು. ಮೊದಲು ಸ್ವಯಂನ ಉನ್ನತಿಯ ವಿಚಾರವನ್ನು ಮಾಡಬೇಕು. ಮೊದಲು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುವಂತಹ ವಿಚಾರವನ್ನು ಮಾಡಬೇಕು. ಹಾಲು ಸಕ್ಕರೆಯ ಸಮಾನ ಕ್ಷೀರಖಂಡ ಆಗಿರಬೇಕು. ಸೆಕೆಂಡ್ ಪಾಯಿಂಟ್, ನಿಮ್ಮ ಮೂಲಕ ಏನಾದರೂ ತಪ್ಪು ನಡೆದರೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಬೇಡಿ ಕ್ಷಮೆಯನ್ನು ಪ್ರಾಪ್ತಿ ಮಾಡಿಕೊಂಡು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಮ್ಮ ಮೇಲೆ ಕೃಪೆಯನ್ನು ತೋರಿಸುವುದಿಲ್ಲ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು.
ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುವಂತಹ ಯಾವ ಕರ್ಮವನ್ನೂ ಕೂಡ ನಾವೀಗ ಮಾಡಬಾರದು. ಇಂದಿನ ವರದಾನ ಆಗಿದೆ. ಜ್ಞಾನ ಸ್ವರೂಪರಾಗುವ ವಿಶೇಷತೆಯ ಮೂಲಕ ಸಂಸ್ಕಾರದ ಘರ್ಷಣೆಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಕಮಲ ಪುಷ್ಪದ ಸಮಾನ ಭಿನ್ನರು ಮತ್ತು ಸಾಕ್ಷಿ ಸ್ಥಿತಿಯಲ್ಲಿ ಇರುವಂತವರಾಗಿ. ಅಂತ್ಯದವರೆಗೂ ಕೆಲವರ ಸಂಸ್ಕಾರ ದಾಸಿಯ ಸಂಸ್ಕಾರ ಆಗಿರುತ್ತದೆ. ಅಂತ್ಯದವರೆಗೂ ಕೆಲವರ ಸಂಸ್ಕಾರ ರಾಜರ ಸಂಸ್ಕಾರ ಆಗಿರುತ್ತದೆ. ಈಗ ಸಂಸ್ಕಾರ ಪರಿವರ್ತನೆ ಆಗಲಿ ಎಂದು ನೀವು ಕಾಯಬೇಡಿ. ಇಂಥವರು ತಮ್ಮ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಳ್ಳಲಿ ಎಂದು ನೀವು ಕಾಯುತ್ತಾ ಕುಳಿತುಕೊಳ್ಳಬೇಡಿ. ಆದರೆ ಅನ್ಯರ ಸಂಸ್ಕಾರದ ಪ್ರಭಾವ ನಮ್ಮ ಮೇಲೆ ಆಗಬಾರದು. ಏಕೆಂದರೆ ಒಂದು ಕಡೆ ಪ್ರತಿಯೊಬ್ಬರ ಸಂಸ್ಕಾರ ಭಿನ್ನ ಭಿನ್ನ ಸಂಸ್ಕಾರ ಆಗಿದೆ, ಪ್ರತಿಯೊಬ್ಬರ ಸಂಸ್ಕಾರ ಭಿನ್ನ ಭಿನ್ನ ಆಗಿದೆ. ಇನ್ನು ಎರಡನೆಯದಾಗಿ ಮಾಯೆ ಭಿನ್ನ ಭಿನ್ನ ರೂಪವನ್ನು ಧಾರಣೆ ಮಾಡಿಕೊಂಡು ನಮ್ಮ ಸಮ್ಮುಖಕ್ಕೆ ಬರುತ್ತದೆ. ಆದ್ದರಿಂದ ಯಾವುದೇ ಮಾತಿನ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ಮರ್ಯಾದೆಯ ರೇಖೆಯ ಒಳಗಡೆ ಇದ್ದು ಆ ಮಾತಿನ ನಿರ್ಣಯವನ್ನು ತೆಗೆದುಕೊಳ್ಳಿ. ಭಿನ್ನ ಭಿನ್ನ ಸಂಸ್ಕಾರ ಇದ್ದರೂ ಕೂಡ ಭಿನ್ನತೆಯ ಮಧ್ಯದಲ್ಲಿ ಘರ್ಷಣೆ ಆಗಬಾರದು. ಅದಕ್ಕೋಸ್ಕರ ಜ್ಞಾನ ಸ್ವರೂಪ ಆತ್ಮರಾಗಿ ಕಮಲ ಪುಷ್ಪದ ಸಮಾನ ಭಿನ್ನ ಸ್ಥಿತಿಯಲ್ಲಿ ಸ್ಥಿತಾಗಿ ಮತ್ತು ಸಾಕ್ಷಿ ಸ್ಥಿತಿಯಲ್ಲಿ ಸ್ಥಿತಾಗಿ. ಇಂದಿನ ಶ್ಲೋಗನ್ ಆಗಿದೆ. ಹಠದಿಂದ ಪುರುಷಾರ್ಥವನ್ನು ಮಾಡುವ ಬದಲು, ಪರಿಶ್ರಮದಿಂದ ಪುರುಷಾರ್ಥವನ್ನು ಮಾಡುವ ಬದಲು ರಮಣೀಕತೆಯಿಂದ ಪುರುಷಾರ್ಥವನ್ನು ಮಾಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆ ಸುಖ ಶಾಂತಿಯ ಜನನಿಯಾಗಿದೆ. ಎಲ್ಲಿ ಪವಿತ್ರತೆ ಇದೆಯೋ ಅಲ್ಲಿ ದುಃಖ ಅಶಾಂತಿ ಇರಲು ಸಾಧ್ಯ ಇಲ್ಲ. ಅಂದ ಮೇಲೆ ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಸದಾ ಸುಖದ ಹಾಸಿಗೆಯ ಮೇಲೆ ಆರಾಮಾಗಿ ನಾನು ವಿರಾಜಮಾನ ಆಗಿದ್ದೇನೆ ತಾನೆ? ಅಂದರೆ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸುಖದ ಹಾಸಿಗೆಯಲ್ಲಿ ವಿರಾಜಮಾನ ಆಗಿರುತ್ತೇನೆ ತಾನೆ? ಆಂತರ್ಯದಲ್ಲಿ ಏಕೆ, ಏನು, ಹೇಗೆ ಅನ್ನುವ ಗೊಂದಲ ಇದೆಯೋ ಅಥವಾ ಈ ಎಲ್ಲಾ ಗೊಂದಲದಿಂದ ದೂರಾಗಿ ಸುಖ ಸ್ವರೂಪ ಸ್ಥಿತಿಯಲ್ಲಿ ನಾನು ಸ್ಥಿತ ಆಗಿದ್ದೇನೋ ಎಂದು ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ಒಳ್ಳೆಯದು. ಓಂ ಶಾಂತಿ.